Halli TV ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದನ ಮಾತಾಡ್ತಾ ಇದ್ದೀನಿ. ಇದುವರೆಗೂ ಯಾರೆಲ್ಲ ಹಳ್ಳಿ ಟಿವಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳ ಕಾಣ್ತಾ ಇರೋ ರೆಡ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ನಮ್ಮ ಎಲ್ಲ ಅಪ್ಡೇಟ್ಸ್ಗಳನ್ನ ತಗೊಳ್ಳಿ. ಈ ವಾರ ನಾನು ಹಳ್ಳಿ ಟಿವಿ ಚಾನಲ್ನಲ್ಲಿ ಎರಡೇ ಎರಡನೇ ವಾರದ ವಾರದ ಕಥೆಯನ್ನು ಹೇಳ್ತಿದ್ದೀನಿ. ಈ ವಾರ ನಾ ಹೇಳ್ತಾ ಇರೋ ಕತೆ ಹೆಸರು ಕುರಿಯಾದ ಹುಲಿ ಅಂತ. ಯಾವುದು ಈ ಕುರಿ ಹುಲಿ ಆಯಿತು, ಏನಿದು ಕನ್ಫ್ಯೂಷನ್ ಅಂತ ಯೋಚನೆ ಮಾಡಬೇಡಿ. ಕತೆ ಶುರುವಾಗೋದೇ ಒಂದು ಬೆಟ್ಟದ ಮೇಲೆ. ಬೆಟ್ಟದ ಮೇಲೆ ಒಂದು ಹುಲಿ ವಾಸವಾಗಿರುತ್ತೆ, ಗರ್ಭಿಣಿ ಹುಲಿ. ಅದು ತುಂಬ ಹಸುವಾಗಿರುತ್ತೆ. ಆ ಬೆಟ್ಟದ ಕೆಳಗೆ ಒಂದು ಹುಲ್ಲುಗಾವಲು ಪ್ರದೇಶ ಇರುತ್ತೆ. ಹುಲ್ಲುಗಾವಲು ಪ್ರದೇಶ ಅಂದರೆ ಕೇಳಬೇಕಾ, ಕುರಿಗಳೆಲ್ಲ ಅಲ್ಲಿಗೆ ಬಂದೇ ಬರ್ತವೆ, ಹುಲ್ ಮೇಯೋಕ್ಕಂತೂ ಬಂದೇ ಬರ್ತವೆ. ಸಾಕಷ್ಟು ಕುರಿಗಳು ಅಲ್ಲಿ ಹುಲ್ ಮೇಯೋಕೆ ಬರ್ತವೆ. ಅದೇ ಸಂದರ್ಭದಲ್ಲಿ ಹುಲಿ ಆ ಕುರಿಗಳನ್ನ ಗಮನಿಸುತ್ತೆ. ಎಷ್ಟೊಂದು ಕುರಿಗಳಿದ್ದಾವೆ, ನನಗೆ ತುಂಬಾ ಹಸುವಾಗಿದೆ, ಹೇಗಾದರೂ ಮಾಡಿ ಆ ಕುರಿಗಳಲ್ಲಿ ಒಂದು ಕುರಿನಾದರೂ ನಾನು ತಿನ್ನಬೇಕು, ನಂಗೆ ತುಂಬ ಹಸುವಾಗಿದೆ ಅಂತ ಯೋಚನೆ ಮಾಡುತ್ತೆ. ಸರಿ, ಆಗ ಆ ಬೆಟ್ಟದ ಮೇಲಿದ್ದಂತಹ ಹುಲಿ ಕೆಳಗಡೆ ಇರುವಂಥ ಕುರಿಯನ್ನ ತಿನ್ನೋಕ್ಕೋಸ್ಕರ ಉದ್ವೇಗದಲ್ಲಿ ಒಂದೇ ಸಲ ಜಿಗಿದ್ಬಿಡುತ್ತೆ ಬೆಟ್ಟದ ಮೇಲಿಂದ ಕೆಳಗೆ. ಆ ಜಿಗಿತದ ಹೊಡೆತಕ್ಕೆ ಆ ಹುಲಿ ಬಿದ್ದು ಸತ್ತು ಹೋಗುತ್ತೆ. ಸತ್ತು ಹೋದ್ರೂ ಕೂಡ ತನ್ನ ಹೊಟ್ಟೆಯಲ್ಲಿದ್ದಂಥ ಇನ್ನೊಂದು ಮರಿ ಹುಲಿಗೆ ಜನ್ಮವನ್ನ ತಾಳಿ ಸತ್ತು ಹೋಗುತ್ತೆ. ಆ ಹುಲಿಯನ್ನ ನೋಡಿದಂಥ ಕುರಿಗಳೆಲ್ಲ ಎದ್ರುಕೊಂಡು ಹಿಂದೆ ಸರಿತವೆ. ಆದ್ರೆ ಮುಂದೆ ಬಂದು ನೋಡಿದಾಗ ಆ ದೊಡ್ಡ ಹುಲಿ ಸತ್ತೋಗಿರುತ್ತೆ. ಆದ್ರೆ ಆ ಮರಿ ಹುಲಿ ಮಾತ್ರ ಅಲ್ಲೇ ಮುದ್ ಮುದ್ದಾಗಿ ಕಾಣ್ತಿರುತ್ತೆ. ಕುರಿಗಳಿಗೆ ಅದನ್ನ ನೋಡಿ ಅಯ್ಯೋ ಪಾಪ ಅನ್ಸುತ್ತೆ. ಸರಿ ಅಂತ ಹೇಳಿ ಆ ಪುಟ್ಟ ಹುಲಿನ ಕರ್ಕೊಂಡೋಗಿ ಇವರು ಸಾಕೋದಕ್ಕೆ ಶುರು ಮಾಡ್ತಾರೆ. ಆ ಮರಿ ಹುಲಿಗೆ ಕುರಿಗಳು ಹಾಲು ಉಣಿಸ್ತವೆ, ಹುಲ್ ಮೇಯೋದನ್ನ ಹೇಳ್ಕೊಡ್ತವೆ, ಅವ್ರುಗಳ ಹಾಗೆ ಬಾ ಅನ್ನೋದನ್ನು ಕೂಡ ಆ ಮರಿ ಹುಲಿ ಕಲಿಯುತ್ತೆ. ಅದಕ್ಕೆ ಹುಲಿ ಅಂತ ತಾನು ಹುಲಿ ಅಂತ ಆ ಮರಿ ಹುಲಿಗೆ ಗೊತ್ತಿಲ್ಲ. ಕುರಿಗಳ ಹಾಗೆ ಬದುಕೋದಕ್ಕೆ ಶುರು ಮಾಡುತ್ತೆ. ತಾನೂ ಕುರಿ ಅನ್ಕೊಂಡು ಬದುಕೋದಕ್ಕೆ ಆ ಜೀವನ ಸಾಕ್ತಿರುತ್ತೆ. ಅದೇ ಹುಲ್ಲುಗಾವಲ ಪ್ರದೇಶಕ್ಕೆ ಸ್ವಲ್ಪ ದಿನಗಳ ನಂತರ ಒಂದು ಹುಲಿ ಬರುತ್ತೆ. ಆ ಹುಲಿ ಈ ಕುರಿ ಮಂದೆಯ ಮಧ್ಯೆ ಇರುವಂತಹ ಒಂದು ಮರಿ ಹುಲಿಯನ್ನ ನೋಡಿ ಆಶ್ಚರ್ಯ ಪಡುತ್ತೆ. ಹುಲಿ ಹುರಿ ಆಗಿರುವಂಥ ಮರಿ ಹುಲಿಯನ್ನ ನೋಡಿ ಅದನ್ನ ಕರ್ಕೊಂಡು ಎಳ್ಕೊಂಡ್ಬಂದು, ನೀನ್ ಹುಲಿ ಯಾಕೆ ಇಲ್ಲಿ ನೀನ್ ಹುಲ್ ಮೇಯ್ತಿದ್ಯಾ, ಈ ಕುರಿಗಳ ಮಧ್ಯೆ ಯಾಕೆ ಸೇರ್ಕೊಂಡಿದ್ಯಾ, ನೀನ್ ಮಾಂಸಾಹಾರಿ, ಹುಲ್ ತಿಂತಿದ್ಯಲ್ಲ ಬಾ ಅಂತ ಕಾಡಿಗೆ ಕರ್ಕೊಂಡೋಗಿ ಬೇಟೆ ಆಡೋದನ್ನ ಹೇಳ್ಕೊಡುತ್ತೆ. ಅದರ ಪ್ರತಿಬಿಂಬವನ್ನ ಒಂದು ಬಾವಿಯಲ್ಲಿ ತೋರಿಸಿ, ನೀನ್ ಹುಲಿ ಕಣಪ್ಪ ಕುರಿಯಲ್ಲ ಅಂತ ಎಷ್ಟು ಹೇಳಿದ್ರು ಆ ಕುರಿ ಹುಲಿ ಇಲ್ಲ ಇಲ್ಲ ನಾನು ಕುರಿನೇ, ನಾನು ಬಾಬಾ ಅಂತಾನೆ ಅನ್ನೋದು, ನಾನು ಚಿಕ್ಕ ವಯಸ್ಸಿಂದ ಹಾಗೆ ಬೆಳೆದಿರೋದು, ನಂಗೆ ಹುಲ್ಲಂದ್ರೆ ತುಂಬ ಇಷ್ಟ, ನಾನು ಅವ್ರುಗಳ ಹಾಗೆ ಬದುಕಿದ್ದು, ನನ್ನನ್ನು ಬದಲಾಯ್ಸಕ್ಕೆ ನೀನು ಬರಬೇಡ ಅಂತ ಹುಲಿಗೆ ಹೇಳುತ್ತೆ. ಇಲ್ಲ ನೀನು ಹುಲಿ ಅಂತ ಎಷ್ಟು ಹೇಳಿದ್ರು ಮರಿ ಕುರಿ ಹುಲಿ ಕೇಳೋದೇ ಇಲ್ಲ. ಆದರೂ ಕೊನೆಗೆ ಪ್ರತಿಬಿಂಬ ತೋರಿಸಿ ಆ ಮಾಂಸಾಹಾರವನ್ನು ತಿನ್ನಿಸಿ ಅನಂತರ ಕಾಡಲ್ಲಿ ಬೇಟೆ ಆಡೋದನ್ನೆಲ್ಲ ಹೇಳ್ಕೊಟ್ಮೇಲೆ ಅದು ಒಪ್ಕೊಳ್ಳುತ್ತೆ ತಾನು ಹುಲಿ ಅಂತ. ಇಷ್ಟು ದಿನ ಆ ಒಂದು ಮರಿ ಹುಲಿಗೆ ಒಂದು ಅಜ್ಞಾನ ಇರುತ್ತೆ. ಎಂಥ ಅಜ್ಞಾನ ಅಂದರೆ ತಾನು ಯಾರು ಅಂತಾನೆ ಅದಕ್ಕೆ ಗೊತ್ತಿರೋದಿಲ್ಲ. ನಮ್ಮಲ್ಲೂ ಕೂಡ ಒಂದು ಅಜ್ಞಾನ ಇದೆ. ನಾವು ಏನಂತ ನಮಗೆ ಗೊತ್ತಿರೋದಿಲ್ವಲ್ಲ, ಅದೇ ನಿಜವಾದ ಅಜ್ಞಾನ. ನಾವು ಏನಂತ ನಾವು ಸರಿಯಾಗಿ ತಿಳ್ಕೊಳ್ಳಿಲ್ಲ ಅಂದರೆ ಅಂಥ ಅಜ್ಞಾನದಿಂದ ಸಾಕಷ್ಟು ತೊಂದರೆಗಳಾಗ್ತವೆ. ನಮ್ಮಲ್ಲಿ ಎಷ್ಟೊಂದು ಸಲ ನಾವು ಏನೆಲ್ಲ ಮಾಡ್ಬೋದು, ನಮ್ಗೆ ಅದನ್ನೆಲ್ಲ ಮಾಡುವಂಥ ಕೆಪಾಸಿಟಿ ಇದೆ ಅಂತ ಇದ್ದರೂ ಕೂಡ ನಾವು ಅದು ನಮ್ಮ ಕೈಲಿ ಆಗಲ್ಲ, ನಾವು ದುರ್ಬಲರು ಅಂತ ನಾವು ತುಂಬ ಅನ್ಕೋತೀವಿ. ಹಾಗೆ ಆ ಹುಲಿ ಕೂಡ ನಾನು ಕುರಿ, ನನ್ನ ಕೈಲಿ ಆಗಲ್ಲ ಅಂತ ತಾನು ದುರ್ಬಲ ಅಂತಾನೆ ಬದುಕ್ತಿತ್ತು. ಅನಂತರ ನಾನು ಹುಲಿ ಅಂತ ಗೊತ್ತಾದ್ಮೇಲೆ ನಾವು ದುರ್ಬಲರಲ್ಲ, ನಮ್ಮ ಕೈಲೂ ಇದೆಲ್ಲ ಸಾಧ್ಯ, ನಾವು ಇದನ್ನೆಲ್ಲ ಮಾಡ್ಬೋದು ಅಂತ ನಮಗೆ ಯಾವಾಗ ಅನ್ಸುತ್ತೆ, ಅದು ನಮ್ಮ ಒಂದು ಪಾಸಿಟಿವ್ನೆಸ್, ಅದು ನಮ್ಮ ಧೈರ್ಯ, ಅದು ನಮ್ಮ ಶಕ್ತಿ. ಎಲ್ಲಿ ತನಕ ನಾವು ದುರ್ಬಲರಲ್ಲ, ನಮ್ಮ ಕೈಲಿ ಇದು ಆಗುತ್ತೆ ಅಂತ ನಾವು ಬದುಕ್ತೀವೋ ಅವಾಗ ಖಂಡಿತವಾಗಿ ನಾವು ಜೀವನದಲ್ಲಿ ನಾವು ಅಂದ್ಕೊಂಡಿದ್ದನ್ನು ಸಾಧಿಸ್ತೀವಿ. ಎಲ್ಲಿ ತನಕ ನಾವು ಕುರಿಗಳಾಗೆ ಬದುಕ್ತೀವಿ, ನಮ್ಮ ಕೈಲಿ ಇದು ಆಗಲ್ಲ, ನಾವು ಕುರಿಗಳೇ, ನಾವು ದುರ್ಬಲರೇ ಅಂತ ಬದುಕ್ತೀವಿ, ಅಲ್ಲಿ ತನಕ ನಮ್ಮ ಕೈಲಿ ಕಿಂಚಿತ್ತೂ ಒಂದು ಹುಲ್ಲನ್ನು ಕೂಡ ಅಲ್ಲಾಡ್ಸೋಕ್ಕಾಗೋದಿಲ್ಲ. ಆದರೆ ಹುಲಿಯಾಗಿ ಬದುಕಿದಾಗ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಈ ಕತೆ ಅದೇ ಸಾರವನ್ನು ಹೇಳುತ್ತೆ. ಮುಂದಿನ ವಾರ ಹೊಸ ಕತೆನ ತಗೊಂಡು ಈ ಚಂದನ ಮತ್ತೆ ಬರ್ತಾಳೆ. ಈ ಕತೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರ ಹೊಸ ಕತೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಮಸ್ಕಾರ.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.